ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವುದು ಎರಡು ಬಟರ್ ಫ್ರೂಟು ಬೆಣ್ಣೆಹಣ್ಣು. ಈ ಬೆಣ್ಣೆಹಣ್ಣು ಬ್ಲ್ಯಾಕ್ ಕಲರಲ್ಲೂ ಇರುತ್ತೆ ಮತ್ತು ಗ್ರೀನ್ ಕಲರಲ್ಲೂ ಇರುತ್ತೆ. ನಾನು ನಾನೀಗ ಇದನ್ನು ಈ ಎರಡು ಹಣ್ಣನ್ನು ಉಪಯೋಗಿಸಿ ಒಂದು ರುಚಿಕರವಾದ ಐಸ್ ಕ್ರೀಮ್ ತಯಾರು ಮಾಡ್ತೀನಿ. ಹೇಗೆ ಇದು ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಅಂತ ನೋಡೋಣ. ಸಿಂಪಲ್, ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಇವಾಗ ಇದು ಸಿಪ್ಪೆ ಎಲ್ಲ ತೆಕ್ಕೊಂಡು ಇದ್ರದ್ದು ಏನು ತಿರುಳು ಇರುತ್ತೆ ಅದನ್ನು ಮಿಕ್ಸಿ ಜಾರ್ಗೆ ಅದ್ರ ಜೊತೆ ಸ್ವಲ್ಪ ಬೇಕಾದಷ್ಟು ಸಕ್ಕರೆ, ಒಂಚೂರು ಯಾವ್ದಾದ್ರು ಒಳ್ಳೆ ಸುವಾಸನಯುಕ್ತವಾದ ಒಂದು ಇದು ಹಾಕ್ಬೋದು, ಏನು ಏಲಕ್ಕಿ ಪುಡಿ, ಈ ಥರ ಕೇಸರಿ ಇಂಥ ಸೇರಿಸ್ಬೋದು. ಅದು ಒಂದು ಲೋಟ ಹಾಲು, ಇದೆಲ್ಲ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಒಂದು ಎರಡು ಗಂಟೆ ಕಾಲ ಫ್ರಿಜ್ಜಲ್ಲಿ ಇಟ್ಟ ನಂತರ ತೆಗೆಯೋದು. ತುಂಬ ರುಚಿಯಾದ ಬಟರ್ ಫ್ರೂಟ್ ಐಸ್ ಕ್ರೀಮ್ ಆಗುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಈಗ ಎರಡು ಬಟರ್ ಫ್ರೂಟು, ಕಪ್ಪುದು ಮತ್ತು ಹಸಿರು ಇತ್ತಲ್ಲ, ಅದರದ್ದು ಒಳಗಡೆ ತಿರುಳೆಲ್ಲ ಬಿಡಿಸಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಕಪ್ಪುದ್ರದ್ದು ಈ ಥರ ಇತ್ತು, ಕಪ್ಪು ಬಟರ್ ಫ್ರೂಟ್ ಒಳಗೆ ತಿರುಳು ಈ ಥರ ಇರುತ್ತೆ, ಗ್ರೀನಿಂದು ಗ್ರೀನೇ ಇರುತ್ತೆ ಇದು. ಈಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ನಿಮ್ಮ ಹತ್ರ ಇದ್ದರೆ ಹಾಕ್ಬೋದು, ಇಲ್ದಿದ್ರೆ ಇಲ್ಲ, ಒಂದು ಕಸ್ಟರ್ಡ್ ಪೌಡರ್ ಇದೆ. ಈ ಕಸ್ಟರ್ಡ್ ಪೌಡರು ಜೊತೆ ಒಂದು ಲೋಟ ಹಾಲಿಗೆ ಈ ಥರ ಒಂದು ಪಾತ್ರೆಲೆ ಒಂದು ಎರಡು ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ಹಾಕಿ ಕದ್ರು ಬಿಟ್ಟು ಸ್ವಲ್ಪ ಇದು ಒಂಚೂರು ಕುದಿಸ್ಕೊಬೇಕು. ಕುದಿಸಿ ತಣ್ಣಗೆ ಮಾಡ್ಕೋಬೇಕದು. ಇದು ಎಲ್ಲ ಐಸ್ ಕ್ರೀಮ್ ಮಾಡೋಕ್ಕೆ ಅಂತಲೇ ಬರುವಂಥ, ಫ್ರೂಟ್ ಸಲಾಡ್ ಐಸ್ ಕ್ರೀಮಿಗೆ ಅಂತಲೇ ಬರುವಂಥ ಕಸ್ಟರ್ಡ್ ಪೌಡರು. ಇದು ಇಲ್ಲದೆ ಕೂಡ ಮಾಡ್ಬೋದು, ಆದರೆ ಇದು ತುಂಬ ಫ್ರಾಗ್ರೆನ್ಸ್ ಅಂತೂ ಇದು ಐಸ್ ಕ್ರೀಮ್ ಸುವಾಸನೆ ಆಗಲೇ ಬರ್ತಾ ಇರುತ್ತೆ. ಮತ್ತು ಇದು ಹಾಕೋದ್ರಿಂದ ಇನ್ನೊಂದು ಸ್ವಲ್ಪ ಇದು ಐಸ್ ಕ್ರೀಮು ಸ್ಮೂತ್ ಆಗುತ್ತೆ, ಚೆನ್ನಾಗಾಗುತ್ತೆ, ಸುವಾಸನಯುಕ್ತವಾಗಿರುತ್ತೆ ಅಂತ ಹೇಳಿ. ಹಾಗೆ ಇದನ್ನು ಏನು ನಾನು ಕಸ್ಟರ್ಡ್ ಪೌಡರ್ ಕದ್ರು ಬಿಟ್ಟು ಕುದಿಸ್ತೀನಲ್ಲ, ಅದಕ್ಕೆ ಒಂದು ತಕ್ಕಷ್ಟು ಸ್ವಲ್ಪ ಸಕ್ಕರೆ ಕೂಡ ಹಾಕಿ ಅದನ್ನು ಕುದಿಸ್ಕೊಂಡು ತಣ್ಣಗೆ ಮಾಡಿಬಿಟ್ಟು ಇದನ್ನು ಮಿಕ್ಸಿ ನಾವು ಏನು ಗ್ರೈಂಡ್ ಮಾಡ್ಕೊತೀವಲ್ಲ ಎಲ್ಲ ಮಿಕ್ಸ್ ಮಾಡಿ ಒಂದು ಬೌಲು ಯಾವುದು ನಮಗೆ ನಮ್ಮಲ್ಲೇ ಐಸ್ ಕ್ರೀಮ್ ಹಾಕೋಂಥ ಬೌಲ್ ಯಾವುದಿರುತ್ತೋ ಅದರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಒಂದು ಎರಡು ಮೂರು ಗಂಟೆ ಕಾಲ ಇಡೋಂಥದ್ದು. ಈಗ ಮಾಡೋದು ನೋಡೋಣ, ಹೇಗೆ ಮಾಡೋದು ನೋಡೋಣಲ್ಲ. ಇದು ನೋಡಿ, ಈ ರೀತಿಲೇ ಕಸ್ಟರ್ಡ್ ಪೌಡ್ರ್ ಇರುತ್ತೆ, ಕ್ರೀಮ್ ಕಲರಲ್ಲಿರುತ್ತೆ, ಒಂದು ಈ ವೆನಿಲಾ ಎಲ್ಲ ಇರುತ್ತಲ್ಲ, ಈ ಥರ ಒಂದು ಎರಡು ಸ್ಪೂನು ಇದಕ್ಕೆ ಹಾಕ್ಕೊಳ್ಳೋದು.
ನೋಡಿ, ಈ ರೀತಿಲೇ ಕಸ್ಟರ್ಡ್ ಪೌಡರನ್ನು ಹಾಕ್ಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಹಾಲು, ನಮಗೆ ಜಾಸ್ತಿ ಐಸ್ ಕ್ರೀಮ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಲು ಹಾಕ್ಬೋದು. ಹಾಕ್ಬಿಟ್ಟು ಇದಕ್ಕೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಬೇಕು. ನಾನು ಇದರೊಳಗೆ ಒಂದು ಎರಡು ಈ ಥರ ಒಂದು ಏನು ಅಳತೆ ಇರುತ್ತಲ್ಲ, ಇದರಲ್ಲೇ ಇದಕ್ಕೆ ಎಷ್ಟು ಸಿಹಿ ಬೇಕು ಅಂತ ನೋಡಿಕೊಂಡು ನಾನು ಸಕ್ಕರೆ ಆ್ಯಡ್ ಮಾಡ್ಕೊತೀನಿ. ಈಗ ತಕ್ಕಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂಚೂರು ಏಲಕ್ಕಿ ಸಕ್ಕರೆ ಪುಡಿ ಮಾಡಿಟ್ಕೊಂಡಿರ್ತೀನಿ, ಅದನ್ನು ಸುವಾಸನೆಗೆ ಸ್ವಲ್ಪ ಹಾಕೋದು. ಎಲ್ಲ ಚೆನ್ನಾಗಿ ಹೀಗೆ ಕದ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಕಡೆಗೆ ಏನು ನಾವು ಇದು ಬಟರ್ ಫ್ರೂಟ್ ಇದನ್ನು ಈಗ ಗ್ರೈಂಡ್ ಮಾಡ್ಕೊತೀವಲ್ಲ ಅದನ್ನು ಸೇರಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಡೋದು. ನೋಡಿ, ಈಗ ಹಾಲಿನೊಂದಿಗೆ ಬೆರೆಸಿದಂಥ ಕಸ್ಟರ್ಡ್ ಪೌಡರು ಚೆನ್ನಾಗಿ ಬೆಂದುಬಿಟ್ಟು ಕುದೀತು. ಐಸ್ ಕ್ರೀಮು ಇದಿದ್ರೇ ಚೆನ್ನಾಗಾಗೋದು, ಯಾಕಂದರೆ ಈ ಒಂದು ಐಸ್ ಕ್ರೀಮ್ ತಿನ್ಬೇಕಾದ್ರೆ ನಮ್ಗೆ ಏನು ಅದು ಸ್ಮೂತ್ನೆಸ್ಸು, ಅದ್ರದ್ದು ಸುವಾಸನೆ ಎಲ್ಲ ಬರೋದು ಇದರಿಂದನೇ. ಹಾಗಾಗಿ ಇಲ್ಲದೇ ಇದ್ದರೂ ಕೂಡ ಮಾಡ್ಬೋದು, ಆದರೆ ಈ ರೀತಿ ಈ ಥರ ಸುವಾಸನೆ ಸ್ಮೂತ್ನೆಸ್ಸು ಸ್ಮೂತ್ನೆಸ್ ಏನೋ ಇರುತ್ತೆ. ಆದರೆ ಐಸ್ ಕ್ರೀಮು ಮಾಡ್ಬೇಕಾದ್ರೆ ಇದು ಹಾಕಿದ್ರೆ ಇದೊಂದು ಸಣ್ಣದೊಂದು ಪ್ಯಾಕ್ ತೊಗೊಂಬಂದ್ಬಿಟ್ಟು ಅದು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಇದು ಕುದ್ದಾಯ್ತಲ್ಲ, ಇದನ್ನು ನಾನೀಗ ಆಫ್ ಮಾಡಿ ತಣ್ಣಗೆ ಒಂದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗೆ ಯಾವಾಗ ಒಂದು ತಟ್ಟೆಗೆ ನೀರು ಹಾಕಿ ಅಡಿಲಿ ನೀರು ಹಾಕಿ ಇಟ್ಟರೆ ಬೇಗ ತಣ್ಣಗಾಗುತ್ತೆ. ಆ ನಂತರ ನಾವು ಏನು ಇವಾಗ ಫ್ರೂಟ್ಸನ್ನು, ಆ ಫ್ರೂಟ್ಸು ಬಟರ್ ಫ್ರೂಟೇ ಆಗಲಿ ಬೇರೆ ಯಾವುದೇ ಫ್ರೂಟ್ಸು, ಆ್ಯಪಲ್ಲು ಯಾವುದೇ ಆದರೂ ಕೂಡ ಮಾಡ್ಬೋದು. ಮಿಕ್ಸ್ ಮಾಡಿಬಿಟ್ಟು ಅದನ್ನು ನಾವೊಂದು ಐಸ್ ಕ್ರೀಮ್ ಬೌಲಿಗೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಒಂದು ಎರಡು ಮೂರು ಗಂಟೆಲೇ ಅದು ಫಸ್ಟ್ ಕ್ಲಾಸ್ ಚೆನ್ನಾಗಿ ರುಚಿಕರವಾದ ಐಸ್ ಕ್ರೀಮ್ ಆಗುತ್ತೆ. ನೋಡೋದಲ್ಲ ವೀಕ್ಷಕರೇ, ಇದು ಈ ಹಂತ ಆಯಿತು. ನಾನು ಇನ್ನು ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ. ಆ ನಂತರ ನಾನು ಅದು ತೆಗೆದ ಮೇಲೆ ಮತ್ತೆ ತೋರಿಸ್ತೀನಿ. ನೋಡಿ, ಈಗ ಬಟರ್ ಫ್ರೂಟನ್ನು ಏನು ನಾವು ಮಿಕ್ಸಿ ಮಾಡ್ಕೊಂಡಿದ್ವಿ ಅದಾಗಿದೆ. ಹಾಗೆ ಈ ಕಸ್ಟರ್ಡ್ ಏನು ನಾವು ಕಸ್ಟರ್ಡ್ ಪೌಡರು ಹಾಲನ್ನು ಕುದಿಸಿದ್ವಿ, ಅದು ಆರ್ಸಕ್ಕಿಟ್ಟಿದ್ದೀನಿ. ಈಗ ಇದೆರಡು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹೇಗೂ ಸಕ್ಕರೆ ಹಾಕಾಗಿದೆ, ಫ್ರ್ಯಾಗ್ರೆನ್ಸ್ ಏನು ಬೇಕು ಹಾಕಾಗಿದೆ, ಹಾಲಿದೆ, ಹಾಲು ಹಾಕಾಗಿದೆ, ಎಲ್ಲ ಆಗಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಒಂದು ಐಸ್ ಕ್ರೀಮ್ ಬೌಲು ಇರುತ್ತೆ, ಈ ಥರ ಇದ್ರ ಫುಲ್ ಆಗುತ್ತೆ ಇಟ್ಟು ಆಮೇಲೆ ನಾವು ಯಾವುದೇ ಥರದ ಡ್ರೈ ಫ್ರೂಟ್ಸು, ಚೆರ್ರಿ ಅದನ್ನೆಲ್ಲ ನಾವು ಹಾಕ್ಕೊಂಡು ಅದಕ್ಕೆ ಏನು ಅಲಂಕಾರ ಮಾಡೋದು ಅಥವಾ ಅದನ್ನು ಮೇಲ್ಗಡೆಗೆ ಹಾಕ್ಕೊಳ್ಳೋದು ಅಥವಾ ಈ ಬಾದಾಮಿ ಚೂರು, ಗೋಡಂಬಿ ಚೂರು ಇದನ್ನೆಲ್ಲ ಸಣ್ಣಕ್ಕೆ ಮಾಡಿಕೊಂಡು ಪಿಸ್ತಾ ನಮಗಿಷ್ಟ ಆಗಿದ್ದು ಅದನ್ನು ಸೇರಿಸ್ಕೊಂಡು ಐಸ್ ಕ್ರೀಮ್ ಸರ್ವ್ ಮಾಡ್ಕೊಳ್ಳೋಂಥದ್ದು. ನೋಡಿದ್ರಲ್ಲ, ಇವಾಗ ಇದನ್ನು ಮಿಕ್ಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಡ್ತೀನಿ.
ನೋಡಿ, ಈಗ ಎಲ್ಲ ಚೆನ್ನಾಗೆ ಮಿಕ್ಸ್ ಆಯ್ತಿದು, ಮತ್ತು ತಣ್ಣಗೂ ಕೂಡ ಆಗಿದೆ. ಇದನ್ನು ನಾನು ಒಂದು ಎರಡು ಗಂಟೆ ಕಾಲ ಫ್ರೀಝರಲ್ಲಿ ಇಟ್ಬಿಟ್ಟು ಆ ನಂತರ ಇದನ್ನು ಪ್ಲೈನ್ ಬೇಕಾದ್ರೆ ಪ್ಲೈನಾಗಿ ತಿನ್ಬೋದು, ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ತಿನ್ಬೋದು. ಒಟ್ಟು ಐಸ್ ಕ್ರೀಮ್ ಮಾಡೋ ಪ್ರೋಸೆಸ್ ಅಂತೂ ಮುಗೀತು. ಇನ್ನು ತಣ್ಣಗಾಗೋದಕ್ಕೆ ಕಾಯಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಈಗ ಇದೆಲ್ಲ ಸಿದ್ಧಗೊಂಡಿದ್ದ ಐಸ್ ಕ್ರೀಮನ್ನು ಫ್ರೀಝರ್ ಒಳಗೆ ಇಟ್ಟಾಗಿದೆ. ಆನಂತರ ಅದು ತಣ್ಣಗಾಗಿ ಒಂದು ಎರಡು ಮೂರು ಗಂಟೆ ಕಾಲ ನಾವು ಯಾವಾಗ ಬೇಕೋ ಅವಾಗ ತೆಗೆಯೋಷ್ಟೊತ್ತಿಗೆ ಒಂದಿಷ್ಟು ಡ್ರೈ ಫ್ರೂಟ್ಸನ್ನು ಸಿದ್ಧಪಡಿಸ್ಕೊಬೋದಲ್ಲ. ನೋಡಿ, ಈ ಥರ ನಾನು ಇದಕ್ಕೆ ಡ್ರೈ ಫ್ರೂಟ್ಸು ಹಾಕ್ಬೋದು, ಹಾಗೆ ಹಸಿ ಹಣ್ಣು ಕೂಡ ಹಾಕ್ಬೋದು. ನಾನು ಹೇಗೂ ಬಟರ್ ಫ್ರೂಟ್ ಅದು ಹಣ್ಣಿಂದನೇ ಮಾಡಿರೋದ್ರಿಂದ ನಾನೀಗ ಡ್ರೈ ಫ್ರೂಟ್ಸ್ ಹಾಕ್ತೀನಿ ಇದಕ್ಕೆ. ಇಲ್ಲೊಂದಿಷ್ಟು ಪಿಸ್ತಾ ಕಟ್ ಮಾಡಿಟ್ಕೊಂಡಿದ್ದೀನಿ, ಇದೊಂದು ಸ್ವಲ್ಪ ಬಾದಾಮಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಗೋಡಂಬಿ ಮತ್ತು ಸ್ವಲ್ಪ ಒಣ ದ್ರಾಕ್ಷಿ. ಇಷ್ಟನ್ನು ಇನ್ನೇನು ಫ್ರಿಜ್. ಈಗ ಐಸ್ ಕ್ರೀಮ್ ಸಿದ್ಧ ಆಗಿದೆ. ನೋಡಿ, ಸಿದ್ಧಗೊಂಡ ಐಸ್ ಕ್ರೀಮು ಇವಾಗ ನಾವು ಸರ್ವ್ ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸು ಎಲ್ಲ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಫ್ರಿಜ್ಜಲ್ಲಿ ಇಡಬೇಕಾದ್ರೆ ಉದುರಿಸಿದ್ದೆ ಮೇಲ್ಮೇಲೆ. ಮತ್ತು ಅಡಿಲೇ ಸ್ವಲ್ಪ ಸ್ಮೂತಾಗಿರೋ ಡ್ರೈ ಫ್ರೂಟ್ಸು ಮಿಕ್ಸ್ ಆಗದೆ ಇರೋ ಐಸ್ ಕ್ರೀಮು ಇರುತ್ತೆ. ನೋಡಿ ಪ್ರಿಯ ವೀಕ್ಷಕರೇ, ಎಷ್ಟು ಸ್ಮೂತಾದ ಒಂದು ಐಸ್ ಕ್ರೀಮು ರೆಡಿ ಆಯಿತು. ಈಗ ನಾವು ಬೇಕಾದಷ್ಟು ಐಸ್ ಕ್ರೀಮನ್ನು ಸರ್ವ್ ಮಾಡಿಕೊಂಡು ಯಾರ್ಯಾರು ತಿಂತಾರೆ ಕೊಡ್ಬೋದು, ನಾವು ತಿನ್ಬೋದು. ಎಷ್ಟೊಂದಾಗುತ್ತೆ ನೋಡಿ ಇದರೊಳಗೆ, ಎಷ್ಟು ಒಂದು ಸ್ಕೂಪ್ ಥರ ಇದರ ಅಂದರೆ ನಾವು ಮನೇಲಿ ಮಾಡಿರೋದ್ರಿಂದ ಸ್ಪೂನ್ ಒಳಗೆ ತೆಕ್ಕೊಳ್ತೀವಿ. ಹಾಗೆ ಯಾವ ಥರ ಬೇಕಾದ್ರೆ ಇದಕ್ಕೆ ಮೇಲ್ಗಡೆ ಹಸಿ ಹಣ್ಣು ಮಾ ಮ್ಯಾಂಗೋಸು ಎಲ್ಲ ಇರುತ್ತೆ. ಈಗ ಮ್ಯಾಂಗೋ ಮತ್ತು ಅನಾನಸ್ಸು ಇಂಥದ್ದೆಲ್ಲ ಪಪ್ಪಾಯಿ ಎಲ್ಲ ಹಾಕೋತಾರೆ. ಆದರೆ ಇದು ನಾನು ಫ್ರೂಟ್ಸಲ್ಲೇ ಮಾಡಿರೋದ್ರಿಂದ ಇದಕ್ಕೆ ಒಂದಿಷ್ಟು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ದೀನಿ ನೋಡಿ.
ಎಷ್ಟು ಚೆನ್ನಾಗಿ ಇದು ಬ್ಲ್ಯಾಕ್ ಕಲರು ಇದು ಬಟರ್ ಫ್ರೂಟ್ ಹಾಕಿರೋದ್ರಿಂದ ಈ ಕಲರ್ ಬಂತು. ಇಲ್ಲ ವೈಟೇ ಇರಬೇಕು ನಮಗೆ ಅಂದರೆ ಬರೀ ಹಾಲು ಕಸ್ಟರ್ಡ್ ಪೌಡರ್ ಉಪಯೋಗಿಸಿ ಮಾಡ್ಬೋದು. ಒಟ್ಟಿನಲ್ಲಿ ಐಸ್ ಕ್ರೀಮ್ ಮಾಡೋ ಮೆಥಡ್ ಇದೇ ಆಗಿರೋದ್ರಿಂದ ನಮ್ಮಲ್ಲಿ ಏನಿದೆ, ನಮಗೇನು ಇಷ್ಟ ಆಗುತ್ತೆ ಅದನ್ನು ಸೇರಿಸಿ ಮಾಡ್ಬೋದು ಅಂತ ಹೇಳ್ತಾ, ಇಂದಿನ ಈ ಒಂದು ಐಸ್ ಕ್ರೀಮ್ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಇದು. ನೋಡಿ ಎಷ್ಟು ಸ್ಮೂತಾಗಿ ಬಾಯಾರಿಕೆಯನ್ನು ತಣಿಸುವಂಥ, ನಾಲಿಗೆಗೆ ರುಚಿ ಹೆಚ್ಚಿಸುವಂಥ, ಹೊಟ್ಟೆಯನ್ನು ತಣ್ಣಗಿಡಿಸುವಂಥ, ಖುಷಿ ಕೊಡುವಂಥ ಆರೋಗ್ಯಕರ ಐಸ್ ಕ್ರೀಮ್ ಮನೆಯಲ್ಲೇ ಮಾಡೋ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.